ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. I hope ಎಲ್ಲರೂ ಆರಾಮಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಏನಪ್ಪ ಅಂತ ಹೇಳಿದ್ರೆ, ನಾನು ಹೋಮ್ ಮೇಡ್ ಅಲೋವೆರಾ ಜೆಲ್ನ ಯಾವ ರೀತಿ ರೆಡಿ ಮಾಡ್ಕೊಬೋದು ಮನೆಯಲ್ಲೇ ಅಂತ ಹೇಳಿಬಿಟ್ಟು ಈ ವಿಡಿಯೋದಲ್ಲಿ ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ ನಾನು. ಯಾಕೆಂದರೆ ಮಾರ್ಕೆಟಿಂದ ತೊಗೊಂಡು ಬರೋದು ಕೆಲವ್ರಿಗೆ ಅಡ್ಜಸ್ಟ್ ಆಗುತ್ತೆ, ಕೆಲವ್ರಿಗೆ ಅಡ್ಜಸ್ಟ್ ಆಗೋದಿಲ್ಲ. ಸ್ಕಿನ್ ಟೈಪು ಬೇರೆ ಬೇರೆ ಥರ ಇರುತ್ತೆ ಅಲ್ವಾ? ಸೊ ಹಾಗಾಗಿ ಮನೆಯಲ್ಲಾದರೆ ನ್ಯಾಚುರಲಾಗೇ ಇರುತ್ತೆ, ಮತ್ತು ನಾವೇ ರೆಡಿ ಮಾಡ್ಕೊಂಡಿರ್ತೀವಿ. ಯಾವುದೇ ರೀತಿ ನಾವಿಲ್ಲಿ ಎಸೆನ್ಸಿಯಲ್ ಆಯಿಲ್ ಆಗ್ಬೋದು, ಕೆಮಿಕಲ್ ಆಗ್ಬೋದು, ಏನೂ ಯೂಸ್ ಮಾಡಿರೋದಿಲ್ಲ. ನಮಗೆ ಯಾವ ರೀತಿ ಬೇಕೋ ಆ ರೀತಿ ನಾವು ಮನೆಯಲ್ಲೇ ನಾವೇ ಬೆಳೆದಿರೋಂಥ ಅಲೋವೆರಾ ಇದು ಒಂದು ಪುಟ್ಟ ಪಾಟಲ್ಲಿ ಹಾಕಿದ್ರೆ ಸಾಕು. ಇದಕ್ಕೇನು ಎಕ್ಸ್ಟ್ರಾ ಕೇರ್ ಮಾಡಬೇಕಂತ ಇಲ್ಲ, ನಾವು ಅಲೋವೆರಾಗೆ ಆರಾಮಾಗಿ ಬಂದಿರುತ್ತೆ. ಇದು ಏನಿಲ್ಲ ಅಂದರೂ ಒಂದು ಎರಡು ವರ್ಷ ಮೂರು ವರ್ಷ ಹಳೆ ಗಿಡ ಆಗಿದ್ದರೆ ಅದನ್ನು ಯೂಸ್ ಮಾಡಿ ತುಂಬ ಚೆನ್ನಾಗಿರುತ್ತೆ. ಯಾಕೆಂದರೆ ಅದು ತುಂಬ ವರ್ಷ ಆಗಿರೋದ್ರಿಂದ ಅದರಲ್ಲಿ ತುಂಬ ಸತ್ವಗಳು ಇರುತ್ತೆ. ಸೊ ಹಾಗಾಗಿ ಆ ಗಿಡ ಯೂಸ್ ಮಾಡಿಕೊಂಡು ನಾನಿವತ್ತು ಅಲೋವೆರಾ ಜೆಲ್ನ ರೆಡಿ ಮಾಡಿದ್ದೀನಿ ಮನೆಯಲ್ಲೇ. ನಮ್ಮದು ಸ್ಕಿನ್ನು ಡ್ಯಾಮೇಜ್ ಆಗಿರ್ಬೋದು, ಅಥವಾ ಹೊಡೋದು ಬ್ಲ್ಯಾಕ್ ಬ್ಲ್ಯಾಕ್ ಕಲೆಗಳಾಗಿರ್ಬೋದು, ಅಥವಾ ಹೇರ್ಗೂ ಕೂಡ ಇದು ಹೇರ್ಗೂ ಕೂಡ ಇದನ್ನು ಆರಾಮಾಗಿ ನಾವು ಅಪ್ಲೈ ಮಾಡ್ಬೋದು. ಏಕೆಂದರೆ ಒಳ್ಳೆ ಸಿಲ್ಕಿಯಾಗಿ ನಮಗೆ ಹೇರ್ ಬರುತ್ತೆ, ನ್ಯಾಚುರಲ್ ಆಗಿರುತ್ತೆ. ಸೊ ಅದನ್ನು ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು ಅಂತ ನಾನಿವಾಗ ತೋರಿಸ್ಕೊಡ್ತೀನಿ ಬನ್ನಿ. ನಾನು ನಮ್ಮದೇ ಅಲೋವೆರಾ ಪಾಟಲ್ಲಿ ಬೆಳೆದಿರೋವಂಥ ಎರಡು ಅಲೋವೆರಾ ಲೀಫ್ನ ಕಟ್ ಮಾಡ್ಕೊಂಡು ಬಂದಿದ್ದೀನಿ. ನಾನು ಡೌನಲ್ಲಿ ಸ್ವಲ್ಪ ಕಟ್ ಮಾಡಿದ್ದೀನಿ, ಯಾಕೆಂದರೆ ಅದು ಯೆಲ್ಲೋ ಕಲರ್ ಬರ್ತಿರುತ್ತೆ ನಾವು ಕಟ್ ಮಾಡಿದ ತಕ್ಷಣ. ಸೊ ಅದನ್ನು ನೀಟಾಗಿ ಅದು ಹೋಗಲಿಕ್ಕೆ ಬಿಡಬೇಕು ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸು. ಅದಾಗಿದ್ದಾದಮೇಲೆ ನಾನು ಚೆನ್ನಾಗಿ ವಾಶ್ ಮಾಡಿಬಿಟ್ಟು ತೊಗೊಂಡಿರೋವಂಥದ್ದು. ಮತ್ತು ಸೈಡ್ಸು ಸ್ವಲ್ಪ ಮುಳ್ಳು ಆ ಥರ ಇರುತ್ತಲ್ವ, ಅದನ್ನು ಫಸ್ಟು ಕಟ್ ಮಾಡ್ಕೊಂಡಿದ್ದೀನಿ. ಸೊ ಅದಾಗಿದ್ದಾದಮೇಲೆ ಈ ರೀತಿ ಮೇಲ್ಗಡೆ ತಿರುಳನ್ನು ಕೂಡ ತೆಗಿತಾ ಇದ್ದೀನಿ, ಯಾಕೆಂದರೆ ನನಗೆ ಒಳಗಡೆ ಜೆಲ್ ಅಷ್ಟೇ ಸಾಕು, ನಾನು ಫುಲ್ಲು ಇದೆಲ್ಲ ಹಾಕಿ ತಿರುಳೆಲ್ಲ ಹಾಕ್ತಿಲ್ಲ. ಸೊ ಹಾಗಾಗಿ ನಾನು ಇದನ್ನು ಜೆಲ್ ಮಾತ್ರ ತೊಗೊಳ್ಳೋಣ ಅಂತ ಹೇಳಿಬಿಟ್ಟು, ಸೊ ನೋಡಿ ಈ ಥರ ಒಂಥರ ತೆಗಿಬೇಕಿದ್ರೇ ಅದೊಂಥರ ಎಷ್ಟು ಸಾಫ್ಟ್ ಸಾಫ್ಟಾಗಿ ಬರ್ತಿರುತ್ತೆ ನೋಡಿ, ನೀವೇ ನೋಡ್ತಿದ್ದೀರಾ. ಸೊ ಇದನ್ನು ಯೂಸ್ ಮಾಡಿಕೊಂಡು ನಾವಿವಾಗ ಒಂದು ಅಲೋವೆರಾ ಜೆಲ್ನ ರೆಡಿ ಮಾಡ್ಕೊಳ್ಳೋಣ. ಇದರಿಂದ ನಮಗೆ ಏನೆಲ್ಲ ಬೆನಿಫಿಟ್ ಸಿಗುತ್ತೆ ಅಂತ ಹೇಳಿದ್ರೆ, ನಾವು ಇದನ್ನು ಸ್ಕಿನ್ಗೆ ಅಪ್ಲೈ ಮಾಡೋದ್ರಿಂದ ನಮ್ಮ ಮುಖದಲ್ಲಿರುವಂಥ ಬ್ಲ್ಯಾಕ್ ಹೆಡ್ಸ್ ಆಗ್ಬೋದು, ಒಂದು ಒಡೆದಂಥ ಸ್ಕಿನ್ ಆಗ್ಬೋದು, ತುರಿಕೆ ಥರ ಎಲ್ಲ ಬಂದಿರುತ್ತೆ ನೋಡಿ, ಆ ಥರದ್ದೆಲ್ಲ ಒಂಥರ ಕ್ಲಿಯರಾಗಿ ನೈಸಾಗಿ ಸಾಫ್ಟಾಗಿ ಬಂದಿರುತ್ತೆ. ಇದನ್ನು ಕಂಟಿನ್ಯೂಸ್ ಆಗಿ ಡೈಲಿ ಒಂದು ಫಿಫ್ಟೀನ್ ಡೇಸ್ ನೀವು ಯೂಸ್ ಮಾಡಿ ಫ್ರೆಂಡ್ಸ್, ಅದರಲ್ಲಿ ಬರೋ ರಿಸಲ್ಟು ನೀವೇ ಹೇಳ್ತೀರಾ ನನಗೆ. ಸೊ ಅದ್ರ ಜೊತೆಗೆ ನಿಮಗೆ ಸ್ಕಿನ್ ಇದು ಹೇರ್ ಏನಾದ್ರೂ ಡ್ಯಾಮೇಜ್ ಆಗಿದ್ದರೆ, ಮತ್ತು ಅದು ಸ್ಪ್ಲಿಟ್ ಹೇರ್ ಆಗಿದ್ದರೆ, ಒಂದೇ ಕೂದಲಲ್ಲಿ ಎರಡೆರಡು ಕೂದಲು ಬರುತ್ತೆ ನೋಡಿ ಆ ಥರ, ಇಲ್ಲ ಅಂತ ಹೇಳಿದ್ರೆ ಡ್ಯಾಂಡ್ರಫು ಮತ್ತು ವೈಟ್ ಹೇರ್ಸು, ಈ ಥರ ಕೂದಲು ಸಿಲ್ಕಿನೇ ಇರೋದಿಲ್ಲ, ಒಂಥರ ರಫ್ ಆ್ಯಂಡ್ ಟಫಾಗೆಲ್ಲ ಬಂದಿರುತ್ತೆ ನಮ್ಮದು ಕೂದಲು. ನಾವು ಗಾಳಿನಲ್ಲಿ ಓಡಾಡ್ತಿರ್ತೀವಿ ಅಲ್ವಾ. ಸೊ ಆವಾಗ ಕೂಡ ನೀವು ವೀಕ್ಲಿ ಒನ್ ಟೂ ಟೈಮ್ಸ್ ಈ ಜೆಲ್ನ ಅಪ್ಲೈ ಮಾಡಿ, ನೀಟಾಗಿ ಅಪ್ಲೈ ಮಾಡಿಕೊಂಡು ನೀವು ಒಂದು ಟೂ ಅವರ್ಸ್ ಬಿಟ್ಟು ನೀವು ವಾಶ್ ಮಾಡೋದ್ರಿಂದ ನಿಮ್ಮ ಕೂದಲು ಕೂಡ ತುಂಬ ಸಿಲ್ಕಿಯಾಗಿ ಸ್ಮೂತಾಗಿ ನಿಮಗೆ ಹೇರ್ ಕೂಡ ಸಿಗುತ್ತೆ ನಿಮಗೆ. ಸೊ ಈ ಥರ ಎಲ್ಲ ತುಂಬ ಬೆನಿಫಿಟ್ ಇರೋದ್ರಿಂದ ನಿಮಗೆ ಮಾರ್ಕೆಟಲ್ಲಿ ತೊಗೊಂಡು ಬರೋದಕ್ಕಿಂತ ನಿಮ್ಮ ಮನೆಯಲ್ಲೇ ಬೆಳೆದಿರೋಂಥ ಅಲೋವೆರಾನ ನೀಟಾಗಿ ಈ ಥರ ಒಂದು ಸಲ ಜೆಲ್ ಮಾಡಿ ಇಟ್ಕೊಂಡ್ರೆ ನಿಮಗೆ ತುಂಬ ಯೂಸ್ ಆಗುತ್ತೆ. ಹೊರಗಡೆಯಿಂದ ಮಾರ್ಕೆಟಿಂದ ತೊಗೊಂಡು ಬರಲೇಬೇಕಂತ ಏನಿಲ್ಲ.
ಆಗಿದೆ ನೋಡಿ ಫ್ರೆಂಡ್ಸ್ ಇದು. ಇವಾಗ ನಾನು ಇದಕ್ಕೆ ಟೂ ವಿಟಮಿನ್ ಇ ಕ್ಯಾಪ್ಶೂಲ್ನ ಕೂಡ ಹಾಕ್ಕೊಂಡಿದ್ದೀನಿ. ಯಾಕಪ್ಪ ಅಂತ ಹೇಳಿದ್ರೆ ಸ್ವಲ್ಪ ಸ್ಕಿನ್ನು ಗ್ಲೋ ಬರುತ್ತೆ ಅಂತ ಹೇಳಿಬಿಟ್ಟು ನಾನು ಇದನ್ನು ಎರಡು ಸೇರಿಸ್ಕೊಂಡಿದ್ದೀನಿ. ಸೊ ಇದನ್ನು ಎರಡನ್ನು ಹಾಕಿದಾದಮೇಲೆ ನಾನಿವಾಗ ಮಿಕ್ಸರ್ನಲ್ಲಿ ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ. ಇದು ಗ್ರೈಂಡ್ ಆಗಿದ್ದಾದಮೇಲೆ ನೋಡಿ ಯಾವ ರೀತಿ ಬಂದಿದೆ ಅಂತ ಹೇಳ್ಬಿಟ್ಟು ನೋಡಿ, ಈ ಥರ ಸಾಫ್ಟಾಗಿ ಬಂದಿರುತ್ತೆ. ಇದನ್ನು ನಾವು ಸೋದಿಸ್ಕೊಂಡು ಕೂಡ ಇಟ್ಕೊಬೋದು, ಇಲ್ಲಾಂದರೆ ಹಾಗೆ ಕೂಡ ಅಪ್ಲೈ ಮಾಡ್ಕೊಬೋದು. ಇದು ನಾವು ಮನೆಯಲ್ಲೇ ಮಾಡಿರೋದ್ರಿಂದ ಎರಡು ರೀತಿಯೂ ಮಾಡ್ಕೊಬೋದು. ನಾನು ಇದನ್ನು ಸ್ಟೋರ್ ಮಾಡಿ ಕೂಡ ಇಟ್ಕೊತೀನಿ ಒಂದು ವೀಕ್ವರೆಗೂ. ಡೈಲಿ ನಮ್ಮ ಸ್ಕಿನ್ಗೆ ಅಪ್ಲೈ ಮಾಡೋದ್ರಿಂದ ಈ ಥರ ನೋಡಿ, ನಾನು ನಿಮಗೆ ಡೈರೆಕ್ಟಾಗಿ ಇಲ್ಲಿ ನನ್ನ ಕೈಗೆ ಸ್ವಲ್ಪ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಸೊ ಈ ರೀತಿ ತುಂಬ ಚೆನ್ನಾಗಿ ಬರುತ್ತೆ. ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್.